ತುಂಬ ಚೆನ್ನಾಗಿದೆ ರೆಸ್ಪಾನ್ಸ್ ರೆಸ್ಪಾನ್ಸರ್ ಲಾಗಡನು ನಾವು ಹೋಗ್ತಾ ಇರೋ ಪ್ರತಿಯೊಂದು ಥಿಯೇಟ್ರಲ್ಲೂ ಆರ್ಗ್ಯಾನಿಕ್ ಫುಡ್ ಫಾಲೋಗಳು ಬರ್ತಾನೆ ಜನಗಳು ಸಿನಿಮಾ ನೋಡಿ ನಾನು ಅವತ್ತು ಫಸ್ಟ್ ಡೇ ಮೊನ್ನೆ ಹೇಳಿದ್ದು ಅದನ್ನೇ ನಾವು ಏನು ಹೇಳಬೇಕು ಅಂತ ನಮ್ಮ ಕಮ್ಯುನಿಕೇಷನ್ ಏನಿತ್ತು ಅದು ಜನಕ್ಕೆ ತಲುಪಿದೆ ಅದು ಸ್ಪ್ರೆಡ್ ಆಗ್ತಾ ಇದೆ ನಿಧಾನಕ್ಕೆ ಗದಿಯಲ್ಲಿ ಸ್ಪ್ರೆಡ್ ಆಗ್ತಾಯಿದೆ ಬಟ್ ಸ್ಪ್ರೆಡ್ ಆಗ್ತಾ ಇದೆ ಎಸ್ ಸರ್ ಮಧ್ಯಾಹ್ನ ಫಿಲಮ್ ಚೇಂಬರ್ ಹೋಗಿದ್ವಿ ನಮಗೆ ಹೀರೋಯಿನ್ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಯಾಕೆ ಅಂತ ಹೇಳ್ಬೋದು ಸರ್ ಯಾಕೆ ಹೀರೋಯಿನ್ಗಳು ಯಾಕೆ ಬರ್ತಾರೆ ನಮ್ಮ ಸಿನಿಮಾ ಸಪೋರ್ಟ್ ಇವಾಗ ಹೆಂಗೆ ಹೇಳಬೇಕು ಸಿನಿಮಾ ನೋಡಿದ್ರಿ ಫಸ್ಟು ಇವೆಲ್ಲ ಸಿನ್ಮಾ ಹೇಗೆ ಅನಿಸ್ತು ಅಂತ ನಾನು ಫಸ್ಟ್ ನಿಮ್ಮನ್ನೇ ಕೇಳಬೇಕು ಅದನ್ನ ಹೇಳೋಕ್ಕೆ ಮುಂಚೆ ಚೆನ್ನಾಗಿತ್ತು ವೆರಿ ನೈಸ್ ಸರ್ ಏನು ಅಂತ ಹೇಳಿದ್ರೆ ಈಗ ಯಾವುದೇ ನಾನು ಫಸ್ಟು ನಮ್ಮ ಮನೆಯಲ್ಲಿ ಸಿನಿಮಾ ಮಾಡಬೇಕು ಅಂದಾಗ ನಾನೇ ಎಲ್ಲ ಯಾರೇ ಸಿನಿಮಾ ಮಾಡಬೇಕು ಅಂದಾಗ ಒಂದು ವಿಚಾರ ಹೇಳ್ತಾರೆ ಕುಚ್ಚಿಟ್ಟಿದ್ದೀಯ ನನಗೆ ಅಂತ ಕೇಳ್ತಾರೆ ಅದೇ ಒಂದು ಹುಡುಗಿ ಕೇಳಿದ್ರೆ ಐ ಸುಂದರು ಅಂತ ಹೇಳ್ತಾರೆ ಅಂದರೆ ನಮ್ಮ ತಂದೆ ತಾಯಿಯೇ ಆ ವಿಚಾರ ಅಂತ ಬಂದಾಗ ಅದು ತುಂಬ ದೊಡ್ಡ ರಿಸ್ಕು ಅದು ಆಗಲ್ಲ ಅನ್ನೋ ಆಲೋಚನೆಗಳಿದ್ದಾಗ ಒಂದು ಸಿನಿಮಾ ನಿರ್ಮಾಣ ಸಂಸ್ಥೆ ಒಂದು ಸಿನಿಮಾ ನಿರ್ಮಾಣ ಸಂಸ್ಥೆ ಒಂದು ಸಿನಿಮಾ ಮಾಡಬೇಕಾದಾಗ ಅದರಲ್ಲಿ ಆರ್ಟಿಸ್ಟ್ಗಳನ್ನ ಚೂಸ್ ಮಾಡ್ಕೊಳ್ಳೋ ಅವರು ಅನ್ಕಂಡೀಷ್ನಾಲಿಟಿ ಅಥವಾ ಅವರ ರಿಸ್ಕ್ ಟೇಕಿಂಗ್ ಕೆಪಾಸಿಟಿ ಇರುತ್ತಲ್ಲ ಅದು ತುಂಬಾ ತುಂಬಾ ಮಿಗಿಲಾದದ್ದು ಅದೆಲ್ಲೋ ಒಂದು ಕಡೆ ನಮ್ಮ ತಂದೆ ತಾಯಿ ಏನು ನಮ್ಮ ಮೇಲೆ ನಂಬಿಕೆ ಇಟ್ಟಿರ್ತಾರೆ ಅಷ್ಟೇ ನಂಬಿಕೆ ಒಬ್ಬ ನಿರ್ಮಾಪಕರು ನಮ್ಮ ಮೇಲೆ ಇಟ್ಟಿರ್ತಾರೆ ನಾವು ಒಂದು ಸಿನಿಮಾ ಕಾಸ್ಟಿಂಗ್ ಮಾಡಬೇಕಾದ್ರೆ ಎಲ್ಲ ವಿಚಾರಗಳು ಅವ್ರ ಹತ್ರ ಮಾತಾಡಿರ್ತೀವಿ ಸಿನಿಮಾಗಳು ಹೆಂಗೆ ಬರುತ್ತೆ ಆ ಸಿನಿಮಾ ಕ್ಯಾರೆಕ್ಟರ್ಗಳು ಹೆಂಗಿರುತ್ತೆ ಅದರಿಂದ ಏನು ಅವ್ರಿಗೆ ಔಟ್ಕಮ್ ಸಿಗುತ್ತೆ ಎಲ್ಲ ಎ ಟು ಝೆಡ್ ಅದೆಲ್ಲ ಹೇಳಿ ಮಾತಾಡಿ ಮುಗಿಸಿ ಪ್ರಿಪ್ರೇಷನ್ ಮಾಡಿಕೊಂಡು ಸಿನ್ಮಾ ಶೂಟಿಂಗ್ ಮಾಡ್ತೀವಿ ಸಿನಿಮಾ ಶೂಟಿಂಗ್ ಎಲ್ಲ ಆದಮೇಲೆ ಸಿನಿಮಾ ಚೆನ್ನಾಗಾಯಿತು ಸಿನ್ಮಾ ರಿಲೀಸ್ ಟೈಮಿಗೆ ಬಂತು ಅವರು ಈ ಹಿಂದೆ ಅವ್ರದ್ದೊಂದು ಸಾಂಗ್ ಬಂದಿತ್ತು ಇದು ನಾನು ಮಾತಾಡ್ತಾ ಇರೋದು ನಮ್ಮ ಸಿನ್ಮಾ ಬೇರೆ ಎಲ್ಲ ಥರ ಬಳಿಕ ನಿಮ್ಗೆ ಗೊತ್ತಿದೆ ಅಚ್ಯುತ್ ಕುಮಾರ್ ಅಣ್ಣ ಇದ್ದಾರೆ ಸುಮನ್ ರಂಗನಾಥ್ ಅವರು ಇದ್ದಾರೆ ಅನಿತಾ ಭಟ್ರು ಇದ್ದಾರೆ ಸೋನಲ್ ಇದ್ದಾರೆ ಮತ್ತು ಸುಷ್ಮಿತಾ ಗೋಪಿನಾಥ್ ಇದ್ದಾರೆ ಅಚ್ಯುತಣ್ಣ ನೀವೆಲ್ಲರೂ ಪ್ರೆಸ್ ಮೀಟಲ್ಲಿ ಮೀಟ್ ಮಾಡಿ ಮೀಟ್ ಮಾಡಿದರು ನಿಮ್ಮ ಜೊತೆ ಎಲ್ಲ ಮಾತಾಡಿದರು ಸುಮನ್ ರಂಗನಾಥ್ ಮೇಡಮ್ ಕಾರಣಾಂತರಗಳಿಂದ ಅವರ ಬೇರೆ ಇಂದ ಬರಲಿಲ್ಲ ಅನಿತಾ ಭಟ್ರು ಒನ್ಸ್ ಅಗೇನ್ ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಮಾತಾಡಿದ್ರು ಸೋನಲ್ ಕೂಡ ನಿಮ್ಮನ್ನೆಲ್ಲ ಭೇಟಿ ಅಂದರು ಅದೇ ಇದಕ್ಕೆ ನನ್ನ ಸಿನಿಮಾದಲ್ಲಿ ಇವಾಗ ನೋಡಿದಾಗ ನಿಮಗೆ ಗೊತ್ತಿರುತ್ತೆ ಈ ಸಿನಿಮಾದಲ್ಲಿ ಬರೀ ಯಾರೋ ಒಬ್ಬರಿಗೆ ಪ್ರಾಮುಖ್ಯತೆ ಇರೋದಲ್ಲ ಎಲ್ರಿಗೂ ಪ್ರಾಮುಖ್ಯತೆ ಸಮಾನವಾಗೇ ಇದೆ ಅಂತ ಅಂಥದ್ದೇ ಒಂದು ಕ್ಯಾರೆಕ್ಟರ್ ಸುಷ್ಮಿತಾ ಗೋಪಿನಾಥ್ ಅಂತ ಹುಡುಗಿದ್ರು ಆಕೆ ನಮ್ಮ ಸಿನಿಮಾದಲ್ಲಿ ಮಾಡಿದ್ಮೇಲೆ ನೀವು ಇತ್ತೀಚೆಗೆ ಅವ್ರನ್ನ ಕಾಟನ್ ಕ್ಯಾಂಡಿ ಅಂತ ಒಂದು ಸಾಂಗಲ್ಲಿ ನಮ್ಮ ಚಂದನ್ ಚೆಟ್ಟರ್ದ್ದು ಕಾಟನ್ ಕ್ಯಾಂಡಿ ಅಂತ ಒಂದು ಸಾಂಗಲ್ಲಿ ನೋಡಿರ್ತಾರೆ ತುಂಬ ಇಷ್ಟ ಆ ಸಿನಿಮಾ ಆ ಸಾಂಗಿನ ಇಂಟರ್ವ್ಯೂ ಅಲ್ಲಿ ಅವರು ನಮ್ಮ ಲವ್ ಮ್ಯಾಟ್ರ್ ಸಿನಿಮಾ ಹೆಸರನ್ನು ತೊಗೊಂಡು ನಾನು ಸಹಜವಾಗಿ ನಾನು ಯೋಚನೆ ಇವಾಗ ನಾನು ಎಲ್ಲರೂ ಬೇರೆ ಕಡೆ ಕೆಲಸ ಕೇಳಬೇಕಾದ್ರೆ ನಾನು ಯಾವ್ದು ಮಾಡಿದೆ ಅಂದ್ರೆ ಲವ್ ಮ್ಯಾಟ್ರ್ ಮಾಡಿದೆ ಅಂತ ಹೇಳ್ಕೊಂಡೆ ಕೆಲಸ ಸೊ ಅವ್ರಿಗೊಂದು ಕಾನ್ಫಿಡೆನ್ಸು ನಮಗೆ ಓಕೆ ಈಕೆ ಆಲ್ರೆಡಿ ಫೇಸ್ ಮಾಡಿದಾಳೆ ಕ್ಯಾಮ್ರಾನ ಒಂದು ಸೊ ಹೇಳಕ್ ಕೊಟ್ಟಿರೋ ಪಾಯಿಂಟ್ ಏನಂತ ಹೇಳಿದ್ರೆ ನಮ್ಮ ಸಿನಿಮಾ ಕೆಲಸ ನಡೆದಿದೆ ಅನ್ನೋ ಒಂದಿದ್ರೆ ಆಯಾಮದಲ್ಲಿ ಅಲ್ಲಿ ಕೆಲಸ ಪಡ್ಕೊಂಡು ಕೆಲಸ ಮಾಡಿದ್ರು ಚೆನ್ನಾಗಾಯಿತು ಸೊ ಅಂದರೆ ತುಂಬ ಸಂತೋಷ ಅದಾದ್ಮೇಲೆ ನಾವು ನಮ್ಮ ಸಿನಿಮಾ ಪ್ರಮೋಷನ್ಗೆ ಅಂತ ನಾವು ಕರೆದಾಗ ನಮಗೆ ರಿಯಾಕ್ಷನ್ಸ್ಗಳು ಬರೋದು ನಿಂತು ಅಲ್ಲಿ ತನಕ ಕನೆಕ್ಷನ್ ಇದ್ದವರು ಅಲ್ಲಿ ತನಕ ಲವ್ ಮ್ಯಾಟರ್ ಸಿನಿಮಾ ಅವ್ರ ಕಣ್ಣಿಗೆ ಕಾಣಿಸಿದ್ದು ಬೇರೆ ಇನ್ನೊಂದು ಕಡೆ ಕೆಲಸಕ್ಕೆ ನಮ್ಮ ಸಿನಿಮಾ ಹೆಸರು ರೆಫರೆನ್ಸ್ ಆಗಿ ತಗೋಬಹುದಾಗಿರುವಂಥವ್ರು ನಮಗೆ ಡಿಸ್ಕನೆಕ್ಟ್ ಆಗಬಹುದು ಯಾವುದೇ ರೀತಿ ನಾವು ಅವ್ರಿಗೆ ಕನೆಕ್ಷನ್ ಮಾಡ್ಕೊಳ್ಳೋಕೆ ಟ್ರೈ ಮಾಡುದು ಸಿಗ್ತಾನೆ ಇರಲಿಲ್ಲ ಸೊ ನಾವು ಎಲ್ಲಾ ರೀತಿ ಎಲ್ಲಾ ರೀತಿಯೂ ಪ್ರಯತ್ನ ಪಡೆದಿವಿ ಎಲ್ಲಾ ನಮ್ಮ ನಿರ್ಮಾಪಕರು ಶೀಸ್ ಅ ಫೀಮೇಲ್ ಅವರೊಬ್ಬರು ಹೆಣ್ಣು ಸೊ ಅವ್ರ ಕಡೆಯಿಂದ ಮೋಸ್ಟ್ ಆಫ್ ದ ಕಮ್ಯುನಿಕೇಶನ್ಸ್ ಹೋಗಿರೋದು ಇದು ಈ ಸಿನಿಮಾ ಟೈಮಲ್ಲೂ ಅಷ್ಟೇ ಇವತ್ತು ಕೂಡ ಅಷ್ಟೇ ಅದಾದ್ರೂ ನಮ್ಗೆ ಏನು ಕಮ್ಯುನಿಕೇಶನ್ ತೀರಾ ನಾವು ಎಷ್ಟು ತಡಿಬೇಕು ಅಷ್ಟು ತರದೀ ಅಟ್ಲೀಸ್ಟ್ ಓಕೆ ತೀರಾ ಲಾಸ್ಟ್ ಮೂಮೆಂಟ್ ಆಫ್ ದ ಡೇ ಒಬ್ಬ ಸಿನಿಮಾ ನಿರ್ದೇಶಕ ಏನು ಅಂತಂದರೆ ಅವ್ನ ಸಿನಿಮಾ ರಿಲೀಸ್ ಟೈಮಲ್ಲಿ ಓಕೆ ಮೇ ಬಿ ಅವ್ರಿಗೇನೋ ಏನೋ ಅವರ ತಲೆಯಲ್ಲಿ ಏನಿದೋ ಅಂತ ನಮ್ಗೆ ಗೊತ್ತಿಲ್ಲ ಓಕೆ ಸಿನಿಮಾ ರಿಲೀಸ್ ಮಾಡೋಣ ನಾವು ಫಸ್ಟ್ ಅಂತ ನೋಡಿ ಸಿನಿಮಾ ರಿಲೀಸ್ ಆದ್ಮೇಲೆ ಸಿನಿಮಾ ರಿವ್ಯೂಸ್ಗಳು ಬಂದ ಮೇಲೆ ಆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಬಂದು ನಿಂತ್ಕೋಬೇಕು ಆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾವು ಕರಿತಾ ಇದ್ದಿದ್ದು ಯಾಕಂತಂದ್ರೆ ಟೀಮಲ್ಲಿ ಈಗ ಅಚ್ಚುತನ ಅಷ್ಟು ಎಲ್ಲರಿಗೂ ಗೊತ್ತಿರೋದು ಅಷ್ಟು ಈಸಿಯಾಗಿ ಎಲ್ಲರ ಕೈಗೂ ಸಿಗಲ್ಲ ಅಥವಾ ಅವರ ಶೆಡ್ಯೂಲೇ ತುಂಬಾ ಸ್ಟ್ರಾಂಗ್ ಆಗಿದೆ ತುಂಬ ಕನ್ನಡ ಆಗಲಿ ತಮಿಳು ಆಗಲಿ ತೆಲುಗು ಆಗಲಿ ಹಿಂದಿ ಆಗಲಿ ಎಲ್ಲ ಭಾಷೆಗಳಲ್ಲೂ ಮಾಡ್ತಿರ್ತಾರೆ ಸೋಮನ್ ರಂಗನಾಥ್ ಮೇಡಮ್ ಅಷ್ಟೇ ಅನಿತಾ ಭಟ್ರು ಅಷ್ಟೇ ಸೋಮನಲ್ಲೂ ಅಷ್ಟೇ ಶ್ರೀ ಸರ್ ಅವ್ರದೇ ಒಂದು ಇವಾಗ ಫ್ಯಾಮಿಲಿ ಲೈಫ್ ಇದೆ ಅವರು ಅದನ್ನ ಎಷ್ಟು ಅವರು ಅದನ್ನ ಇದಕ್ಕೆ ಸ್ಪೇಸ್ ಅಪ್ ಮಾಡ್ಕೋಬಹುದಾಗಿತ್ತು ಅದನ್ನ ಸ್ಪೇಸ್ ಮಾಡಿಕೊಂಡ್ರು ಹೇಳಿದ್ರು ಕೆಲವು ಕಮ್ಯುನಿಕೇಶನ್ ನಮಗೂ ಕೊಟ್ಟಿದ್ರು ಕೆಲವು ಕಮ್ಯುನಿಕೇಶನ್ಸ್ ಗಳು ಆಗಿದ್ರು ನಮ್ಮ ಮಧ್ಯೆ ಸರ್ ನೀವು ಅಗ್ರಿಮೆಂಟ್ ಮಾಡ್ಕೊಂಡಿರ್ಲಿಲ್ವ ಇದೆಲ್ಲ ಬಿಡಿ ಓಕೆ ಯಾಕಂದ್ರೆ ಅದೆಲ್ಲ ಸಿನಿಮಾದಲ್ಲಿ ಇರುತ್ತೆ ಎಲ್ಲ ಸಿನಿಮಾದಲ್ಲೂ ಪ್ರಾಬ್ಲಮ್ ಇರುತ್ತೆ ನೀವು ಅಗ್ರಿಮೆಂಟ್ ಮಾಡ್ಕೊಂಡಿರ್ಲಿಲ್ವಾ ಫಸ್ಟ್ ಸರ್ ಅಗ್ರಿಮೆಂಟ್ ಅಲ್ಲಿ ನೀವು ಮಾರ್ಕೆಟಿಂಗ್ ಪೋರ್ಷನ್ ಅಂತ ಏನಿರುತ್ತಲ್ಲ ಅದು ಯಾವ ತರದಲ್ಲೂ ಅಗ್ರಿಮೆಂಟ್ ಅನ್ನೋ ತರ ಮಾಡ್ಕೊಂಡಿರ್ಲಿಲ್ಲ ಸರ್ ಮತ್ತೆ ಅಗ್ರಿಮೆಂಟ್ ಈಗ ನೀವು ಆ ಪೇಸ್ ಆಫ್ ಆಕ್ಟ್ರೆಸ್ ಕೂಡ ಅವ್ರು ಆಗಿರಲಿಲ್ಲ ಇವತ್ತೂ ಅಷ್ಟೇ ನಮ್ಮ ಸಿನಿಮಾ ಮಾಡಬೇಕಾದ್ರೂ ಅಷ್ಟೇ ಅವತ್ತು ಅಷ್ಟೇ ಇವತ್ತು ಅಷ್ಟೇ ಒಂದು ಇಶ್ಯೂ ಸ್ಟಿಲ್ ಕನ್ಸಿಡರ್ಡ್ ಆಸೆ ನೀವು ಕಂಬರ್ ಒಬ್ಬರು ಆಗಿದೆ ಸೊ ನಾವು ಅವ್ರಿಗೆ ಹೇಳಿದ್ದು ಅಂತ ಮಾತಲ್ಲಿ ಏನು ಹೇಳಿದ್ದು ಓಪನ್ ಡೇಟ್ಸ್ ಬೇಕು ಅಂತ ಒಂದು ಮಾತಾಡಿದ್ವಿ ಅನ್ಕಂಡೀಷನ್ ಆಗಿರಬೇಕು ಅಂದರೆ ನಾನು ಹೇಳ್ತಾಯಿರೋದು ಸಿನಿಮಾ ವಿಚಾರದಲ್ಲಿ ಬಂದಾಗ ಸಿನಿಮಾ ಕೆಲಸಗಳು ಅಂತ ಬಂದಾಗ ಅನ್ಕಂಡೀಷನ್ ಆಗಿರಬೇಕು ಅಂತ ಅದನ್ನು ಮಾಡಿದ್ರು ನಾವು ಅವರ ಎಷ್ಟೋ ಒಂದು ವಿಚಾರಗಳಿಗೆ ನಾವು ಅವ್ರು ಸಪೋರ್ಟ್ ಮಾಡಿದೀವಿ ಅವರು ಬರಕ್ ಇದ್ದಾಗ ಬೇರೆ ಇದೆ ಅಂತ ಹೇಳಿದಾಗ ನಾವು ಅದಕ್ಕೆಲ್ಲ ಕನ್ವಿನ್ಸ್ ಆಗಿ ಮಾಡ್ಕೊಂಡು ಹೋಗಿದ್ವಿ ಸೊ ಅದೇನಿತ್ತು ಅವಾಗ ಇನ್ ಟರ್ನ್ ಇತ್ತು ನಮಗೆ ಆಯಿತು ನಾವು ನಾನು ಸಪೋರ್ಟಿಂಗ್ ನಿಲ್ತೀನಿ ಅನ್ನೋ ಟರ್ನ್ ಇತ್ತು ಬಟ್ ಎಸ್ ಏನು ಮಾಡೋಕ್ಕಾಗಲ್ಲ ಮಾತೋದು ಮತ್ತೆ ಅವಕಾಶಗಳು ಬೇರೆ ಬಂದಾಗ ಹಿಂದಿನ ಏಣಿ ಅಂತ ನಾವು ಏನು ತಗೋತೀವಿ ಅದನ್ನೆಲ್ಲ ಒದ್ಯೋದು ಅದು ಕೆಲವು ಸಲ ಬೇಜಾರ್ ತರುತ್ತೆ ಆ ನಾವು ಪ್ರೊಡಕ್ಷನ್ ಹೌಸ್ಗೆ ಅದೊಂಥರ ಅವ್ರ ನಮ್ಮ ಪಾಲಿಸಿ ಅಲ್ಲ ಬರೀ ಕೆಲಸ ಇದ್ದಾಗ ಮಾತ್ರ ಒಬ್ಬ ವ್ಯಕ್ತಿ ಬೇಕು ಅನ್ನೋ ಪಾಲಿಸಿ ನಮ್ದಲ್ಲ ನಮ್ಮ ಪಾಲಿಸಿ ಟೈಮ್ ಅವ್ರ ಅವರ ಸಕ್ಸಸ್ ಅನ್ನು ನಾವು ಪಾತ್ರದಾರರಾಗಬೇಕು ನಾವು ಯೋಚನೆ ಮಾಡಬೇಕು ರೀಸೆಂಟ್ ಆಗಿ ಅವ್ರದ್ದು ಒಂದು ಆಲ್ಬಮ್ ಬರುತ್ತೆ ಆಲ್ಬಮ್ ಬರುತ್ತೆ ಆದ್ರೆ ಇಂಟರ್ವ್ಯೂ ಇಂಟರ್ವ್ಯೂ ಟೈಮ್ ನಲ್ಲಿ ಅವರು ನಿಮ್ಮ ಸಿನಿಮಾದ ರೆಫರೆನ್ಸ್ ಆಲ್ಬಮ್ನ ಪ್ರಮೋಟ್ ಮಾಡ್ತಾರೆ ಅಂದ್ರೆ ನಿಮ್ಮ ಸಿನಿಮಾ ರೆಫರೆನ್ಸ್ ಕೊಟ್ಟು ಅವರು ಇವತ್ತು ನಿಮ್ಮ ಸಿನಿಮಾ ರಿಲೀಸ್ ಆಗಿದೆ ಯಾವುದೇ ರೀತಿಯಂತ ಪ್ರಮೋಷನ್ ಆಕ್ಟಿವಿಟಿ ಬರೋದಿರ್ಲಿ ಸಿನಿಮಾ ರಿಲೇಟೆಡ್ ಪೋಸ್ಟ್ಗಳನ್ನೂ ಹಾಕ್ತಿಲ್ಲ ಸೊ ಬೆಳೆಯುವಾಗ ನಿಮ್ಮ ಸಿನಿಮಾ ರಿಲೇಟ್ ಮಾಡಿದಂಥವ್ರು ಅಂದರೆ ಪ್ರಮೋಟಿಗೆ ಯೂಸ್ ಮಾಡಿದಂಥವ್ರು ಈಗ ಬರ್ತಿಲ್ಲ ಅಂದರೆ ಏನು ಕಾರಣ ಇರ್ಬೋದು ನಮಗೆ ಅದು ಯಕ್ಷ ಪ್ರಶ್ನೆ ಅದು ನಮಗೆ ಯಕ್ಷ ಪ್ರಶ್ನೆ ಇರೋದು ನಾವು ಇವಾಗ ನಿಮ್ಮ ಮೂಲಕ ನಿಮ್ಗಳ ಮೂಲಕ ಕೇಳ್ಬೇಕು ಹೊರಟಿರೋದು ಅಷ್ಟೇ ಎಲ್ಲ ಮೂಲಕ ಎಲ್ಲ ಮಾಧ್ಯಮಗಳ ಮೂಲಕ ಕೇಳಕ್ಕೆ ಹೊರಟಿರೋದು ಒಂದೇ ಪ್ರಾಬ್ಲಮ್ ಏನಾಗಿದೆ ಸೊ ಇಟ್ಸ್ ಅ ವೆರಿ ವೆರಿ ಸರ್ಪ್ರೈಸಿಂಗ್ ಫ್ಯಾಕ್ಟರ್ ನಮ್ಮ ಹೆಸರು ನಮ್ಮ ಸಿನಿಮಾ ಹೆಸರು ತಗೊಂಡು ಬೇರೆ ಕಡೆ ಕೆಲಸಗಳು ಬೇರೆ ಕಾರ್ಯಕ್ರಮಗಳಲ್ಲಿ ನಮ್ಮ ಸಿನಿಮಾ ಅಂದ್ರೆ ಅದು ನಾವು ಕಾಟನ್ ಕ್ಯಾಂಡಿ ಸಾಂಗ್ ರೆಫರೆನ್ಸ್ ಅಲ್ಲೇ ಮಾತಾಡ್ತಾ ಇದೀವಿ ಅವಾಗ ನಮ್ಮ ಹೆಸರು ಆ ಇಂಟರ್ವ್ಯೂ ಅಲ್ಲಿ ತಗೊಂಡಾಗ ನಮಗೆ ನಾವು ಕರೆದಾಗ ಯಾಕೆ ಬರ್ತಿಲ್ಲ ಏನಾಯಿತು ಅಂತದ್ ಆ ಗ್ಯಾಪಲ್ಲಿ ಏನಾಗೋಯ್ತು ಅಲ್ಲಿಂದ ಇಲ್ಲಿಗೆ ಚೇಂಜ್ ಆಗಿರೋದು ಒಂದೇ ಒಂದು ಅಲ್ಲಿಗೆ ಹೊಸುಬ್ರು ಅಂತ ಒಂದು ತುಂಬಾ ಜನ ಗೊತ್ತಿಲ್ಲದೆ ಇದ್ದರು ಇವಾಗ ಸ್ವಲ್ಪ ಆ ಸಾಂಗ್ ಮುಖ್ಯ ಮುಖೇನ ಒಂದಷ್ಟು ಜನ ಗೊತ್ತಿರ್ಬೋದು ಸೊ ಆ ನೇಮು ಫೇಮು ಅದೊಂದು ಬಿಟ್ಟರೆ ಬೇರೆ ಏನೇನು ಬದಲಾವಣೆ ಆಗಿಲ್ಲ ಬಿಫೋರ್ ಅವ್ರ ಕಮ್ಯುನಿಕೇಶನ್ ಆಫ್ಟರ್ ಇಂಟರ್ವ್ಯೂ ನೀವು ಇವಾಗ ಏನ್ ಹೇಳ್ತಾ ಇಂಟರ್ವ್ಯೂ ಆಗೋದಕ್ಕೆ ಮುಂಚೆ ಅವರ ಸ್ವಭಾವದ ಚೇಂಜ್ ಆಗೋದಕ್ಕಿಂತ ನಡುವೆ ಏನು ನಮ್ಮ ಅವರ ಮತ್ತೆ ಏನು ಕಮ್ಯುನಿಕೇಶನ್ ಇಲ್ಲ ಬಿಫೋರ್ ಬಿಫೋರ್ ದಟ್ ಆಫ್ಟರ್ ಹರ್ ಇಂಟರ್ವ್ಯೂ ಎಲ್ಲಿ ನಮ್ಮ ಒಂದು ಚಿತ್ರದ ಹೆಸರನ್ನ ಅವರು ಸ್ಪೆಸಿಫೈ ಮಾಡಿದ್ರು ಸಿಚುವೇಷನ್ ನಮ್ಮ ಅವರ ಮಧ್ಯೆ ಸೇಮ್ ಇತ್ತು ಅಲ್ಲಿ ಏನೋ ಬದಲಾವಣೆ ತರುವಂತ ಒಂದು ಕಮ್ಯುನಿಕೇಶನ್ ನಡೆದಿಲ್ಲ ಸರ್ ಫೋನೇ ಎಸುತ್ತಾ ಇಲ್ಲ ಸರ್ ಎಸ್ತಿ ಟ್ರೈ ಮಾಡಬೇಕು ಯಾವ ರೀತಿ ನಾ ಟ್ರೈ ಮಾಡಿದ್ದಾಯ್ತು ನಮ್ಮ ನಿರ್ದೇಶಕರ ಫ್ಯಾಮಿಲಿಯಿಂದ ಅವ್ರ ಸಿಸ್ಟರ್ಸ್ ಟ್ರೈ ಮಾಡಿದ್ದಾಯ್ತು ಯಾ PR ಗಡ ಎಲ್ಲರನ್ನೂ ಟ್ರೈ ಮಾಡಿದ್ದಾರೆ ಸೊ ಯಾರ್ಯಾರು ಟ್ರೈ ಮಾಡಿದ್ರೂ ಎಲ್ಲ ನಂಬರ್ ಬ್ಲಾಕ್ ಆಗ್ತಾ ಇದೆ communication ಇಲ್ಲ ಇಲ್ಲ ಇಂತ ಗೊತ್ತಾ ಹೇಳಿಬಿಡ್ಬೇಕಲ್ಲ ಓಕೆ ಇದೆ ಪ್ರೆಸ್ ಮಿಟ್ ನಲ್ಲಿ ಬಂದಂತ ಎಲ್ಲಾ ಆರ್ಟಿಸ್ಟ್ ಗಳು ಫೀಮೇಲ್ ಪ್ರೊಡ್ಯೂಸರ್ ಅಂತ ನಿಮ್ಮನ್ನ ಅಪ್ರೋಶಿಯೇಟ್ ಮಾಡಿ ನಿಮಗೆ ಪರವಾಗ್ನ ಇಲ್ಲ ಅಂತ ಹೇಳ್ತೀನಿ ಆದ್ರೆ ಎಕ್ಸ್‌ಪೀರಿಯನ್ಸ್ ವಂತ ಆರ್ಟಿಸ್ಟ್ ಗಳು ಆದ್ರೆ ಫ್ರೆಶರ್ ಆಗಿವಂತ ಯೂರೂ ನಿಮ್ಮ ಕॉल ರೆಸ್ಪಾನ್ಸ್ ಮಾಡ್ತಿಲ್ಲ ಅಂದಾಗ ಸರ್ ಸಿಲಿ ಮ್ಯಾಟರ್ಸ್ ಇರುತ್ತೆ ಹೇಳ್ಬೋದು ಎಲ್ಲೋ ಗೊತ್ತಿಲ್ಲ ಸಿಂಪಲ್ ತುಂಬಾ ಸಿಲಿಕ್ ಮ್ಯಾಟ್ರಸ್ ಅವ್ರದೊಂದ್ ಸೀರೆ ಇತ್ತು ಅಪ್ಪಿ ತಪ್ಪಿ ನಮ್ ಸೇರ್ಕೋದು ನನ್ ತಂಗಿ ಅದನ್ನ ಹಾಕೊಂಡ್ ಮೇಕಪ್ ಮಾಡ್ಕೊಂಡ್ ಪಾಪ ಒಂದು ಅಪ್ಲೋಡ್ ಮಾಡ್ಬಿಟ್ಟಿದಾಳೆ ಅವಳು ಅದಕ್ಕೆ ಪ್ರೊಫೆಷನಲ್ ಯು ಪೀಪಲ್ ಆರ್ ಅಂತ ಅಂತಬಿಟ್ಟು ಮೆಸೇಜ್ ಹಾಕಿರೋದು ಇದಿಷ್ಟು ಆಯ್ತಾ ಸರ್ ಇಷ್ಟೇ ಮ್ಯಾಟರ್ ಇರೋದು ಲವ್ ಮ್ಯಾಟರ್ ಒಳಗಡೆ ಸುಷ್ಮಿತಾ ಗೋಪಿನಾಥ್ ಅವ್ರಿಗೆ ಬರ್ದೇ ಇರೋದಕ್ಕೆ ಸಾರಿ ಮ್ಯಾಟರ್ ಇಷ್ಟೇ ಆಗಿರೋದು ಅಹ್ ಅದಾದ್ಮೇಲೆ ತಗೊಂಡ್ ಹೋಗಿದ್ದಾರೆ ಸುಮಾರ್ ಕಾಸ್ಟ್ಯೂಮ್ಸ್ ನಾನು ಇಡ್ಕೋಬೋದ ಶೂಟಿಂಗ್ ಅಲ್ಲಿ ಯೂಸ್ ಮಾಡಿರೋದು ಅಂತ ಕೇಳಿದ್ರು ಬಂಡಲ್ ಬಂಡಲ್ ಅಷ್ಟ್ ಎತ್ಕೊಂಡು ಹೋಗಿದ್ದಾರೆ ಸೊ ಯಾ ಅದನ್ನೆಲ್ಲ ಮಾತಾಡೋ ಏನೋ ಬೈ ಮಿಸ್ಟೇಕ್ ಬಂದಿದೆ ನಿಮ್ಮೊಬ್ಬರದ ಅಲ್ಲ ಎಲ್ಲ ಆರ್ಟಿಸ್ಟ್ ಅವ್ರದ್ದು ಓನ್ ಆಗಿ ಏನ್ ಯೂಸ್ ಮಾಡ್ಕೊಂಡಿದ್ರು ಒಂದು ಸಾಂಗ್ಗೋಸ್ಕರ ಶರ್ಟ್ಸ್ ಇರ್ಬೋದು ಏನೇ ಇರ್ಬೋದು ಎಷ್ಟು ಮಾತ್ರ ಆಗಿಬಿಡುತ್ತೆ ಸರ್ ಇಡೀ ಸಿನಿಮಾ ಪ್ರೊಡ್ಯೂಸ್ ಮಾಡಿದೀವಿ ಅದೇನ್ ದೊಡ್ಡ ಹೆಚ್ಚಲ್ಲ ಅವ್ರ ವಾಪಸ್ ತೆಕ್ಕೊಡ್ಲಿಕ್ಕೆ ಸೊ ಅದಕ್ಕೆ ತಗೊಳೋ ಅಂತ ರೀತಿ ಇರುತ್ತಲ್ಲ ಅದನ್ನ ಯಾವ ಲೆವೆಲ್ ಎತ್ಕೊಂಡ್ ಹೋಗ್ತಾರೆ ಅನ್ನೋದು ಇರುತ್ತಲ್ಲ ಅದು ಮ್ಯಾಟರ್ Thank you. Thank you. Thank you.